ನಿಜ.
ಲೀಲಾ ಅವರು, ಲೀಲಾ ಅವರೇ ನೋಡಿ, ನಿಮ್ಮನ್ನ ನಿಮ್ ನೀವ್ ನೀವಾಗೆ ನೀವು ಇದನ್ನ ತಂದ್ಕೊಂಡಿರೋದು. ಬಟ್ ಸ್ಟಿಲ್ ಒಬ್ಬ ಹೆಣ್ಮಗ್ಳಾಗಿ ನಾನು ಹೇಳ್ತೀನಿ, ಏನೂ ಆಗಿಲ್ಲ, it's okay. ಎಲ್ಲರ ಜೀವನದಲ್ಲಿ ಇಂಥವು ನಡೀತವೆ. ವಿದ್ಯಾ ಹೇಳ್ದಾಗೆ ಜನಕ್ಕೆ ಮೆಮೊರಿ ತುಂಬಾ ಕಡಿಮೆ, ಅವ್ರದೇ ನೂರೆಂಟು ಸಂಕಷ್ಟಗಳು ಇರ್ತವೆ ಜೀವನದಲ್ಲಿ. ನೀವು ಇಷ್ಟು ದೂರ ಬಂದಿದ್ದೀರಾ, ಇನ್ನು ಒಂದು ಹೆಜ್ಜೆ ಮುಂದಕ್ಕೆ ಹಾಕಿ, ಇನ್ನೊಂದು ಹೆಜ್ಜೆ ಮುಂದಕ್ಕೆ ಹಾಕಿ. ನೀವು ಇನ್ನೊಂದು ಐದು ವರ್ಷನ ಆರು ವರ್ಷನ ಆಗಿ ಹಿಂತಿರುಗಿ ನೋಡಿದಾಗ ನನ್ನ ಜೀವನದಲ್ಲಿ ಒಂದು ತುಂಬಾ ಒಳ್ಳೆ ಡಿಸಿಷನ್ ತಗೊಂಡೆ, ನನ್ನ ಮಕ್ಕಳಿಗೋಸ್ಕರ ನಾನು ನಿಂತೆ ಅನ್ನುವಂಥ ಆತ್ಮತೃಪ್ತಿ ನಿಮ್ಮನ್ನ ಕೊನೆಯವರೆಗೂ ಸಂತೋಷದಿಂದ ಇರುತ್ತೆ. ನಿಮ್ಗೆ ಅರ್ಥ ಆಗ್ತಾ ಇದೆಯಾ ಲೀಲಾ?
ಲೀಲಾ ಅವ್ರೆ, ಏ ಮರ್ತು ಬಿಡ್ರಿ, ಮರ್ತು ಹೋಗ್ತಾರ್ರಿ ಇದನ್ನೆಲ್ಲ.
ನಾನ್ ನಿಮ್ಗಿಂತ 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 ದೊಡ್ಡವಳು ಲೀಲಾ ನಾನು. ನಾನು ಇಂಥ ಇಂಥ ಬಹಳ ಜೀವನದಲ್ಲಿ ಬಹಳ ನೋಡಿದ್ದೀನಿ, ನಾನು ಬಹಳ ಇಂಥವುಗಳನ್ನ ನೋಡಿದ್ದೀನಿ. ನನ್ನ ಅನುಭವದ ಆಧಾರದ ಮೇಲೆ ನಿಮ್ಗೆ ಹೇಳ್ತಾ ಇದ್ದೀನಿ. ಇಂತಹ ಸಂಬಂಧಗಳು ತುಂಬಾ ಶಾರ್ಟ್ ಪೀರಿಯಡ್, ಅದಕ್ಕೆ ಅದಕ್ಕೆ ಲಾಂಗ್ ಪೀರಿಯಡ್ ಅಲ್ಲಿ ಜೀವನ ಇರೋದಿಲ್ಲ. ಪ್ರತಿಯೊಬ್ಬರ ಮನೆ ದೋಸೆ ತೂತು, ಕೆಲವೊಂದು ಬಹಿರಂಗ ಆಗ್ತವೆ, ಕೆಲವೊಂದು ಬಹಿರಂಗ ಆಗೋದಿಲ್ಲ. ನನ್ನ ಅನುಭವದ ಆಧಾರದ ಮೇಲೆ ನಿಮ್ಗೆ ಹೇಳ್ತಾ ಇದ್ದೀನಿ. ದೊಡ್ಡವಳಾದ್ರಿಂದ ನಿಮ್ಗೆ ಬುದ್ಧಿ ಹೇಳ್ತಾ ಇದ್ದೀನಿ. ನೀವೇ ಇದನ್ನ ಜಗಜ್ಜಾಹೀರ್ ಮಾಡ್ಕೊಂಡಿರೋದು, ಮೀಡಿಯಾಗಳು ಬಂದಿಲ್ಲ ನಿಮ್ಮ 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 ಜೀವನವನ್ನ ಕೆಡ್ಕಕ್ಕೆ. ನೀವೇ ಸೋಷಿಯಲ್ ಮೀಡಿಯಾದಲ್ಲಿ ಅಲ್ಲಿ ಇಲ್ಲಿ ಇದನ್ನ ಹೊರಗಡೆ ಹಾಕೊಂಡಿದ್ದೀರಾ. ಇದನ್ನ ಇಲ್ಲಿ ನೀವು ಸರಿಪಡಿಸ್ಕೊಳ್ಳಿ. ನೋಡಿ, ನೀವು ಸರಿಪಡಿಸ್ಕೊಂಡ್ರೆ ಎಲ್ಲ ಇಡೀ ರಾಜ್ಯದ ಜನ ನಿಮ್ಮನ್ನ ಅಪ್ರಿಶಿಯೇಟ್ ಮಾಡ್ತಾರೆ. ನಿಜ ಹೇಳ್ತಾ ಇದ್ದೀನಿ, it's okay, ತಪ್ಪುಗಳಾಗೋದ್ ಸಹಜ. ಮಕ್ಕಳಿಗೋಸ್ಕರ ಮನಸ್ಸು ಬದಲಾಯಿಸಿ. ತಾಯಿಗಿಂತ ನಾವೇನ್ ದೊಡ್ಡವರಲ್ಲ. ತಾಯಿಯ ಪ್ರೀತಿಯ ಮುಂದೆ ನಮ್ಮ ಮಾತುಗಳು ನಗಣ್ಯ. ನಿಮ್ಮ ಹೃದಯದಲ್ಲಿರುವಂತಹ ಆ ಪ್ರೀತಿ ಇದೆಯಲ್ಲ ಮಕ್ಕಳಿಗೋಸ್ಕರ, ಅದಕ್ಕೆ ಕಿವಿಗೊಡಿ, ಅದಕ್ಕೆ ಕಿವಿಗೊಡಿ. ಯಾವ್ದಾವ್ದೋ ಕಾರಣಗಳಿಗೆ ಜೀವನದಲ್ಲಿ ನೀವು ಅನುಭವಿಸಿದ ಕಷ್ಟಗಳಿಗೋ, ಅಥವಾ ಗಂಡನಿಂದ ನಿಮ್ಗೆ ಪ್ರೀತಿ ಸಿಗ್ಲಿಲ್ವೋ, ನೀವು ಪ್ರೀತಿನ ಹುಡ್ಕೊಂಡು ಬೇರೆ ಕಡೆ ಹೋದ್ರು, it's okay. But Santosh is also not ready. ಅವ್ರಿಗೂ ಇಷ್ಟು ದೊಡ್ಡ ಭಾರನ ಹೊರೋದಕ್ಕೆ ಅವ್ರು ರೆಡಿ ಇಲ್ಲ. ಅರ್ಥ ಮಾಡ್ಕೊಳ್ಳಿ. ಜನರಿಗೋಸ್ಕರ ನೀವು ಒಪ್ಕೊಳ್ಳಿ ಅಂತ ಹೇಳ್ತಾ ಇಲ್ಲ, ನೀವೇ ಹೆತ್ತಿರುವ ನಿಮ್ ಮಕ್ಕಳಿಗೋಸ್ಕರ. ಲೀಲಾ,
ಲೀಲಾ ಅವ್ರೆ,
ನಾನು ಏನೂ ಮಾತಾಡಲ್ಲಮ್ಮ,
ಆ ನೀರ್ ಕುಡಿತೀರಾ ಇನ್ ಸ್ವಲ್ಪ?
it's okay, no don't worry, ಪರವಾಗಿಲ್ಲ.
ಏನೂ ಬೇಡಮ್ಮ.
ಎಲ್ಲರ ಜೀವನದಲ್ಲಿ ತಪ್ಪುಗಳಾಗ್ತವೆ. ನೋಡಿ, ನಾವು ನಾವು guarantee news ಅಲ್ಲಿ ಡೆಫಿನೆಟ್ಲಿ ಇಂಥ ಕೇಸ್ಗಳನ್ನ ನಾವು ಯಾವತ್ತೂ ಎಂಟರ್ಟೈನ್ ಮಾಡಿಲ್ಲ. ಬಟ್ ಮಕ್ಕಳಿಗೋಸ್ಕರ, ನನಗೂ ಮಗ ಇದ್ದಾನೆ, ವಿದ್ಯಂಗೂ ಮಗ ಇದ್ದಾನೆ.
ನಮ್ಗೆಲ್ಲರಿಗೂ ಗೊತ್ತು. ನೀವು ಒಬ್ಬ ತಾಯಿ, ನಿಮ್ ಬಗ್ಗೆನೂ ಕೂಡ ನಿಮ್ಮ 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 ಒಂದು ಮನಸ್ಸಿನಲ್ಲಿರುವಂತಹ ಪ್ರೀತಿನ ನೀವು ನೀವು ಒಂದ್ಸರಿ ನೋಡ್ಕೊಳ್ಳಿ. ಇನ್ನು ಎಷ್ಟು ವರ್ಷ ನಮ್ಮ ಯೌವನ ಅನ್ನೋದು ಇದೆಲ್ಲ ಎಷ್ಟು ವರ್ಷ ಹೇಳಿ?